ಎಲ್ರಿಗೂ ನಮಸ್ತೆ. ಹೆಸರು ಲತಾ. ಕಳೆದ 23 ವರ್ಷಗಳಿಂದ KMC ಅಲ್ಲಿ ಜಾಬ್ ಮಾಡ್ತಾ ಇದ್ದೆ. ಈಗ ಇಲ್ಲಿ ನಿಮ್ ಜೊತೆ ಒಂದು ಖುಷಿ ವಿಚಾರವನ್ನು ಹಂಚಿಕೊಳ್ಳಿಕ್ಕೆ ಬರ್ತಾ ಇದ್ದೇನೆ. modicare ಅವಕಾಶ ಸಿಕ್ಕಿದ್ದು 2 ವರ್ಷಗಳ ಹಿಂದೆ. ಕಳೆದ ವರ್ಷ ಮಾರ್ಚ್ 30ಕ್ಕೆ ಪಾರ್ಟ್ ಟೈಮ್ ಅಲ್ಲಿ ನಾನು ತಗೊಂಡಂತ ಕಾರ್ 12 ಲಕ್ಷದ ಟಾಟಾ ನೆಕ್ಸಾನ್. ಒಂದು ವರ್ಷದ ಪರಿವರ್ತನೆ ಹೇಗಿದೆ ಅಂತ ಹೇಳಿದ್ರೆ, ನಾಡ್ದು 30ಕ್ಕೆ ತಕೊಳ್ಳಿಕ್ಕೆ ಹೋಗುವಂತ ಒಂದು ಕಾರ್ ಟಾಟಾ ಹ್ಯಾರಿಯರ್ 23 ಲಕ್ಷದ್ದು. ಜೀವನ ಅನ್ನುವಂಥದ್ದು ಒಂದೇ ವರ್ಷದಲ್ಲಿ ಪರಿವರ್ತನೆ ಆಗಿದೆ. ನನ್ನ ಇನ್ಕಮ್ ಅನ್ನುವಂಥದ್ದು 2 ಲಕ್ಷಕ್ಕೂ ಹೆಚ್ಚಾಗಿದೆ. ಎಲ್ಲರನ್ನ ಈ modicare ಅದ್ಭುತ ಅವಕಾಶಕ್ಕೆ welcome ಮಾಡ್ತಾ ಇದ್ದೇನೆ. ಎಲ್ಲರೂ ನಾಡ್ದು 30 ತಾರೀಕಿಗೆ ನನ್ನ ಫ್ಯಾಮಿಲಿಯಾಗಿ ನೀವೆಲ್ಲರೂ ಬಂದು ಇಲ್ಲಿ ಈ ಖುಷಿಯ ಒಂದು ಗಳಿಗೆಯಲ್ಲಿ ನೀವು ಸಹಕಾರ ಕೊಡಬೇಕು. ಅದ್ಭುತ ಅವಕಾಶವನ್ನು ಕೊಟ್ಟವರು ravindra shriyan ಸರ್. ಈ ಅವಕಾಶದ ಸೃಷ್ಟಿಕರ್ತ ಸಮೀರ್ ಮೋದಿ ಅವರಿಗೆ ಈ ಸಂದರ್ಭದಲ್ಲಿ ಶಿರಸ ನಮನಗಳನ್ನು ಸಲ್ಲಿಸ್ತಾ, welcome wonderful Modicare family. Thank you, thank you so much.